ಪ್ರಭು ಶ್ರೀರಾಮಚಂದ್ರರನ್ನ ಅವಮಾನ ಮಾಡಿದ ಆರೋಪವನ್ನು ಎದುರಿಸುತ್ತಿದ್ದ ಮಂಗಳೂರಿನ ಕ್ರೈಸ್ತ ಶಿಕ್ಷಣ ಸಂಸ್ಥೆಯೊಂದರ ಶಿಕ್ಷಕಿಯನ್ನ ಇದೀಗ ಅಮಾನತು ಮಾಡಲಾಗಿದೆ. ಪೋಷಕರ ಆಕ್ರೋಶಕ್ಕೆ ಮಣಿದ ಜೆರೂಸಾ ಶಿಕ್ಷಣ ಸಂಸ್ಥೆ ಪ್ರಭಾ ಅನ್ನುವ ಶಿಕ್ಷಕಿಯನ್ನ ಅಮಾನತು ಮಾಡಿರುವುದಾಗಿ ಪೋಷಕರಿಗೆ ತಿಳಿಸಿದೆ. ಈ ಮೂಲಕ 2 ದಿನಗಳಿಂದ ನಡೆಯುತ್ತಿರುವ ಹೋರಾಟ ಒಂದು ತಾರ್ಕಿಕ ಅಂತ್ಯವನ್ನ ಕಂಡಿದೆ. ಹಾಗೆ ನೋಡಿದ್ರೆ ಪ್ರಭಾ ಅನ್ನುವ ಶಿಕ್ಷಕಿಯನ್ನ ಜೆರೂಸಾ ಶಿಕ್ಷಣ ಸಂಸ್ಥೆ ಯಾವತ್ತೋ ಅಮಾನತು ಮಾಡಬೇಕಾಗಿತ್ತು. ಅದು ಯಾಕೆ ಪೋಷಕರು ಪ್ರತಿಭಟನೆ ಮಾಡುವ ತನಕ ಶಿಕ್ಷಣ ಸಂಸ್ಥೆ ಕಾದಿತ್ತೋ ಗೊತ್ತಿಲ್ಲ. ಅಷ್ಟು ಮಾತ್ರವಲ್ಲದೆ ಮೊನ್ನೆ ಪೋಷಕರು ಪ್ರತಿಭಟನೆ ಮಾಡಿದ ಸಂದರ್ಭದಲ್ಲಿ ಈ ಶಿಕ್ಷಕಿಯನ್ನ ಮನೆಗೆ ಕಳುಹಿಸಬಹುದಾಗಿತ್ತು. ಆದರೆ ಶಿಕ್ಷಣ ಸಂಸ್ಥೆ ಅದ್ಯಾವ ಕಾರಣಕ್ಕಾಗಿ ಆ ಶಿಕ್ಷಕಿಯ ಮೇಲೆ ಸಾಫ್ಟ್ ಕಾರ್ನರ್ ಅನ್ನ ತಳೆದಿತ್ತು ಗೊತ್ತಿಲ್ಲ. ಈ ನೆಲದಲ್ಲಿ ಯಾವ ಧರ್ಮವನ್ನ ಯಾರೊಬ್ಬರೂ ಕೂಡ ಟೀಕಿಸುವ ಹಾಗಿಲ್ಲ, ಯಾವುದೇ ಧರ್ಮವನ್ನ ಯಾರೊಬ್ಬರೂ ಕೂಡ ಹಂಗಿಸುವ ಹಾಗಿಲ್ಲ. ಅದು ಕಾನೂನು ಪ್ರಕಾರ ಕೂಡ ತಪ್ಪು. ಹಾಗಿದ್ದ ಮೇಲೆ ಪ್ರಭಾ ಅನ್ನುವ ಶಿಕ್ಷಕಿಯ ರಕ್ಷಣೆಗೆ ಜೆರೂಸ ಸಂಸ್ಥೆ ನಿಂತಿತ್ತೆ ಗೊತ್ತಿಲ್ಲ. ಮುಂದಿನ ತನಿಖೆಯಿಂದ ಅಷ್ಟೇ ಅದು ಗೊತ್ತಾಗಬೇಕಾಗಿದೆ. ಇನ್ನು ಪ್ರಭಾ ಅವರನ್ನ ಜೆರೂಸ ಶಿಕ್ಷಣ ಸಂಸ್ಥೆಯಿಂದ ಅಮಾನತು ಮಾಡಿದ ಮಾತ್ರಕ್ಕೆ ಎಲ್ಲವೂ ಸರಿಯಾಯಿತೆ? ಖಂಡಿತ ಅಲ್ಲ. ನಾಳೆ ಅವರು ಮತ್ತೊಂದು ಶಿಕ್ಷಣ ಸಂಸ್ಥೆಯನ್ನ ಸೇರಿಕೊಳ್ಳಬಹುದು. ಅಲ್ಲೂ ಅವರು ಮಕ್ಕಳಿಗೆ ಇದೇ ರೀತಿಯ ಬೋಧನೆಯನ್ನ ಮಾಡಲ್ಲ ಅಂತ ಯಾವ ನಂಬಿಕೆ? ಹೀಗಾಗಿಯೇ ಪ್ರಭಾ ಅವರ ವಿರುದ್ಧ ಕಟ್ಟುನಿಟ್ಟಿನ ಕ್ರಮಗಳಾಗಬೇಕಾಗಿದೆ. ಮಕ್ಕಳ ಮನಸ್ಸಿನಲ್ಲಿ ವಿಷ ಬೀಜುವ ಇಂತಹ ಮಂದಿ ಖಂಡಿತವಾಗಲೂ ಕೂಡ ಶಿಕ್ಷಕರಾಗೋದಕ್ಕೆ ಯೋಗ್ಯರಲ್ಲ. ಈ ನಿಟ್ಟಿನಲ್ಲಿ ಸಂಬಂಧಪಟ್ಟವರು ಗಮನ ಹರಿಸಬೇಕಾದ ಅಗತ್ಯವಿದೆ. ಹಾಗೆ ನೋಡಿದರೆ ಇಂತಹ ಘಟನೆಗಳು ಪದೇ ಪದೇ ಮರುಕಳಿಸ್ತಾ ಇದೆ. ಇದಕ್ಕೊಂದು ಬ್ರೇಕ್ ಹಾಕುವ ನಿಟ್ಟಿನಲ್ಲಿ ಶಿಕ್ಷಣ ಇಲಾಖೆಯೇ ಶಿಕ್ಷಕರಿಗೊಂದು ತರಬೇತಿಯನ್ನು ಕೊಡುವ ಅವಶ್ಯಕತೆಗಳಿದೆ. ಅಷ್ಟಕ್ಕೆ ನಿಲ್ಲೋದಿಲ್ಲ. ಖಾಸಗಿ ಶಿಕ್ಷಣ ಸಂಸ್ಥೆಗಳು ತಮ್ಮ ಶಾಲಾ ಶಿಕ್ಷಕರನ್ನ ಕರೆದು ಬುದ್ಧಿಮಾತನ್ನ ಹೇಳಬೇಕಾಗಿದೆ. ನೀವು ಏನನ್ನ ಬೋಧನೆ ಮಾಡಬೇಕು, ಏನನ್ನ ಮಾಡಲೇಬಾರದು ಅನ್ನುವ ನಿಟ್ಟಿನಲ್ಲಿ ಸೂಚನೆಯನ್ನು ಕೊಡುವ ಅವಶ್ಯಕತೆಗಳಿದೆ. ಇಲ್ಲವಾದರೆ ಭವ್ಯ ಭಾರತದ ದಿವ್ಯ ಪ್ರಜೆಗಳನ್ನು ರೂಪಿಸಬೇಕಾಗಿರುವ ಶಿಕ್ಷಕರು ಹೀಗೆ ಮಾಡಿದರೆ ದೊಡ್ಡದೊಂದು ಅಪಾಯವನ್ನ ಮುಂದಿನ ಜನಾಂಗ ಎದುರಿಸಬೇಕಾಗುತ್ತದೆ ಅನ್ನುವುದರಲ್ಲಿ ಅನುಮಾನವಿಲ್ಲ.